ಸೋಮಣ್ಣ ಒಂದೆರಡು ನುಡಿ ಹೇಳ್ತಾನ ನೋಡ್ರಿ ಹಂಗೆ. ಯಾವ್ದ?
ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಲಾ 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 ಲಾ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸೊ ಗೈಸ್, ಆಮ್ಡಿ ತಾಮ್ಡಿ ಚಮಕ್ತೇವನ.
ಲಗ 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 ಲಗ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಸೊ ಇಲ್ಲ ಅದಾರ ನೋಡ್ರಿ ನಮ್ಮ ಹುಲಿಗಳು.
ಹೋಗಿ ಊರ್ ಸೇರ್ಕೋಕಂಡ. ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ.
ಸೊ ನಮ್ದು <laughs> ನಮ್ ಗೆಳೆಯ ಸದಾ ಮತ್ ನಿಂಗ ತುಂಬಾ ದಿವಸ ಆದ್ಮ್ಯಾಗ, ಆಫ್ಟರ್ ಎಷ್ಟ್ ದಿವ್ಸ ಅಲ್ಲೇ, ಒಂದ್ ಸೆಮ್ ಅಲ್ಲ, ಒಂದ್ ಸೆಮ್ ಆದ್ಮ್ಯಾಗ್ರಿ ಜೊತೆಗೆ ಹಾಕಿ ಹೆಗಲ್ ಮ್ಯಾಗ ಕೈ ಹಾಕೋದು ಇದು ವಿಸ್ಮಯ ಅನ್ಬೋದು ನಾವು, ವಿಸ್ಮಯನೇ. ಫುಲ್ ನೆಲ್ಸೋನಂತೆ, ಒಂದ್ ಸೆಮ್ ಫುಲ್ ನೆನ್ಸೋನಂತೆ ಅಣ್ಣ. ಅದೇ ಖುಷಿಗೆ ನಮ್ ಸೋಮಣ್ಣ ಬಿಟ್ಟೇ ಬಿಡ್ಲಿಲ್ಲ ಅವ್ರಿಗೆ, ಟೀ ಕುಡ್ಸಕಂತ ಕರ್ಕೊಂಡ್ ಬಂದನ್ರಿ. ಹಿಂಗ ಹೆಂಗ ಅನಸ್ತೈತ್ ನಿಂಗ?
मौसम तो ऐसा लग रहा है दिल गार्डन गार्डन हो रहा है, बहुत मजा आ रहा है यहाँ पे। क्या लबे सीरी सा लग रहा है।
ಹಿಂಗೆ.
ಬರ್ರಿ ಹಂಗ ರೂಟ್ಕೊಂಬರ್ರಿ, ಫುಲ್ ಖುಷಿ.
ಟೀ ಟೀ ಹ್ಯಾಂಗ್ ಜೋಡಿಸ್ಬಿಡ್ಲಿ ಒಂದ್ ಕಡೆ.
ನಾವ್ ಬಿಡೋದಿಲ್ಲ, ನಾವ್ ಗೊತ್ತಲ್ಲ.
ಏನಾರು ಮಾತಿಗೆ ಹತ್ತಿ ಹತ್ತಿ ತಲಿ ಹಾಪ್ ಮಾಡ್ಬಿಟ್ಟು ಟೀಗಿ ರೊಕ್ಕ ಜೋಡಿಸ್ಬಿಟ್ರು ಇಬ್ರು ಸೇರಿ. ಸೊ ಹೋಗಿ ಟೀ ಕುಡ್ಕೊಂಡು ಏನ್ ಖುಷಿ ಐತಿಲ್ಲೋ ಗೊತ್ತಿಲ್ಲ, ದೋಸ್ತರ ಜೊತೆ ಟೀ ಕುಡಿಯೋದ್ರಾಗಿರೋ ಮಜಾ ಎಲ್ಲರೂ ಸಿಗಲ್ರಿ. ಸೊ ಇಲ್ಲ ಅದಾರ ನೋಡ್ರಿ ನಮ್ಮ ಹುಲಿಗಳು, ನಮ್ ಸೋಮಣ್ಣ, ಸಂಜು, ನಮ್ಮ ಅಕ್ಷಿ, ಅಜ್ಜಿ.
ಎಲ್ಲ ಮಾತಾಡ.
ನಮ್ಮ ನಿಂಗ ಸದಾಂಗ ಒಂದ್ ಸ್ವಲ್ಪ ಮನಸ್ತಾಪ ಮಾಡ್ಬಿಟ್ಟಿದ್ದ, ಅದು ಗೊತ್ತಾಗ್ದೇನೆ ಹೆಂಗೋ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಒಂದ್ ಸೆಮ ಮಾತಾಡ್ಲಿಲ್ಲ ಇವ್ರಿಬ್ರು. ಇಲ್ಲದ ನಮ್ಮ ಅಣ್ಣ, ಇಲ್ಲಿ ನಮ್ಮ ಅಣ್ಣ.
ಏನಿಲ್ಲ, ಮಾತಾಡೋದು ಏನಕ್ಕೆ ಬಿಟ್ಟಿದ್ರಂದ್ರೆ ಅದು ನಾವು ಕೂಡ ಬಿಟ್ಟಿದ್ವಿ. ಕಾಲೇಜಲ್ಲಿ ಡ್ಯಾನ್ಸ್ ಆಯ್ತಲ್ಲ, ಅವಾಗ ಮಾತಾಡ್ತಿದ್ದು. ಏನ್ ರೀಸನ್ ಏನಂತ ಹೇಳಿದ್ರೆ, ಇವನು ಹೋಗಿ ಸಚಿನ್ ಸರ್ ಅಂದ್ರೆ ನಮ್ ಸಚಿನ್ ಸರ್ ಅಂತ
ಫ್ರೆಂಡ್ಸ್ ಪ್ರತಿಯೊಬ್ರು ಮನೆಯಲ್ಲೂ ಹುಡುಗರು ಹೊರಗಡೆ ಹೋಗ್ಬೇಕಾದ್ರೆ ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವುಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು? ಒಳಗೊಂದು ಹೊರಗೊಂದು ಇಟ್ಕೊಂಡ್ ಬಾಯಿ ತುಂಬಾ ಅಣ್ತಮ್ಮ ಅಣ್ತಮ್ಮ ಅಂತ ಕರಿಯೋ ನಿಮ್ಗಳ ಜೊತೆ ಹೆಂಗ್ರಲ್ಲ ಊಟ ಮಾಡೋದು?
ಅದಾದ್ಮ್ಯಾಗ ಮಾತಾಡ್ಸೋದ್ ಬಿಟ್ಟಿದ್ರಿ, ನೋಟ್ಸ್ ಗಿಟ್ಸ್ ಏನು ಶೇರ್ ಮಾಡಿರ್ಲಿಲ್ಲ. ಒಂದಾಗಿ ಟೀ ಕುಡ್ಸಕ್ ಕರ್ಕೊಂಡ್ ಬಂದರು. ಬಜೆಟ್ ಎಷ್ಟೈತ್ಲೆ ಕೇಂದ್ರ ಸರ್ಕಾರದಿಂದ?
40 ರೂಪಾಯಿ ನನ್ನ ಹತ್ರ.
ಹಾ, ನಮ್ಮ ಅಣ್ಣ ರಾಜ್ಯ ಸರ್ಕಾರ. ಎಷ್ಟೈತ್ಲೆ ಬಜೆಟ್? ಹಾ, ಉಳಿದಿದ್ದು ಮಿಕ್ಕಿದ್ದು ಉಳಿದಿದ್ದೆಲ್ಲ ಅಣ್ಣಂದು. ಸೊ ಶಿಸ್ತಾಗಿ ಟೀ ಕುಡ್ದು ಆರಾಮಾಗಿ ಹಾಸ್ಟೆಲ್ ಹೋಗ್ತೀವಿ. ಹೋಗ್ತಾ ಹೋಗ್ತಾ ಒಂದ್
ಜರ್ಕಿನ್ ಹಾಕೊಂಡು ಕುಂತಿದ್ನ, ಬರಿತಿದ್ನ, ಹಂಗೆಲ್ಲ ಮಾಡ್ಬಾರ್ದು, ಟಕ್
ಫುಲ್ ಜಾಲಿ ಜಾಲಿ ಮಾಡಾಯ್ತು ಗೈಸ್ ಎಲ್ಲಾರ್ದು.
ಎಕ್ಸಾಂಪಲ್ ತಗೊಳ್ಳಿಲ್ಲ, ಬಂದ್ಬಿಟ್ನಾ ಹಿಂಗೆಲ್ಲ ಮಾಡಬಾರ್ದು. ರವಿಶಂಕರ್, ಶಂಕರ್ ನಾಯಕ್.
ಇನ್ಮೇಲಿಂದ ಎಕ್ಸಾಮ್ಗೆಲ್ಲ ಇಬ್ರು ಸೇರಿ ಪ್ರಿಪೇರ್ ಮಾಡ್ತಾರ್ರಿ. ಹಿಂಗ ಟಾಪರ್ ಬಂದ್ಬಿಡ್ತಾರ್ರಿ. ಹಿಂಗೆಲ್ಲ ಇಬ್ರು ಸೇರಿ ನೋಟ್ಸ್ ಮಾಡ್ಕೊಂಡು, ಅವ ಮೂರ್ ಮಾಡಲು, ಇವ ಎರಡ್ ಮಾಡಿಲು ಎಲ್ಲ ಮಾಡಿ.
ಟಾಪರ್.
ಆದ್ರೆ ಗೆಳೆಯ ಒಂದ್ ಸೆಮ್ ಮಾತಾಡ್ಸಿದಕ್ಕ ಈ ಸರಿ ಕಮ್ಮಿ ಬಂದಿದ್ದ.
ಕಮ್ಮಿ ಅವಂದು ಬಂದಿತ್ತ, ನಿಂದ ಕಮ್ಮಿ ಬಂದಿತ್ತ?
ಅವ್ನ್ ಕಮ್ಮಿ ಬಂದಿದ್ದ.
ಅವ್ ಸ್ವಲ್ಪ ನೀನ್ ಮಾನಸಿಕ ಆಗಿರ್ತಾನೋ ನಿನ್ ವಿಚಾರನಾಗ.
ದೊಡ್ಡ ಮೇಧಾವಿ ಅನ್ಕೊಂಡ್ಬಿಟ್ಟೆ ನೀನು.
ಆತರ ಅಲ್ಲ, ಅಂದ್ರ ಜೊತೆಗೆ ಇದ್ದಿದ್ರೆ ಇಬ್ರು ಕಂಬೈನಾಗ ಓದ್ತಿದ್ರೇನೋ.
ಓದ್ಬೇಕು, ಒಂದಿನಾನು ಮಾತಾಡಿಲ್ಲ ನಾವು. ಹಂಗ್ ಓದ್ಬೇಕು, ಹಿಂಗ್ ಓದ್ಬೇಕಂತ.
ಹಂಗೆ.
ಅವ್ನ್ ಪಾಡಿಗೆ ಅವ್ನು ಓದ್ತಿದ್ದ, ನನ್ ಪಾಡಿಗೆ ನಾನು ಓದ್ತಿದ್ದೆ.
ಆತರ.
ಹೇಳ ಇವ್ರಿಗೆ.
ಸೊ ಇಬ್ರು ಸೇರಿ ಶಿಸ್ತಾಗಿ ಖುಷಿಯಾಗಿರ್ಬೇಕ್ರಿ ಅಷ್ಟೇ ನಮಗೂ ಬೇಕಿರೋದು.
ನಿಜ, ಓದ್ತಿದ್ವಿ.
ನಗ್ನಗ್ತಾ ಇರ್ಬೇಕು ಇಬ್ರು.
ಹಂಗಲ್ಲ, ಮಾತಾಡ್ಸಿದ್ರು ಅನ್ನೋ ಒಂದ್ ಫೀಲ್.
ಫ್ರೆಂಡ್ಸ್ ಜೀವನದಲ್ಲಿ ಏನಿಲ್ಲ. ಫ್ರೆಂಡ್ಸ್ ಇನ್ನೊಂದು 10 ದಿನ ಸಿಗ್ತಾರೆ, ಕಾಲೇಜಲ್ಲಿ ಸಿಗೋದೇ ಇಲ್ಲ ನಮ್ಗೆ. ಎಲ್ಲ ಒಂದಾಗಿದ್ವಿ, ಖುಷಿಯಾಗಿದ್ವಿ, ನಕ್ಕೊಂಡಿದೀವಿ, ಎಂಜಾಯ್ ಮಾಡಿದೀವಿ.
ಪುಂಗಪ್ಪ, ಪುಂಗಪ್ಪ. ಪುಂಗಪ್ಪ.
ಇವನ್ ಬಿಡಿ, ಅವನ್ ತಲೆ ಅವ್ನ್ ಸಣ್ಣ ಮಾತಾಡಿ ತಲೆ ಕೆಡ್ಸ್ಕೊಬೇಡಿ.
ಪುಂಗಪ್ಪ.
ಸಣ್ಣ ಹುಡ್ರಂಗೆ ಮಾತಾಡಿ ಗೊತ್ತಾಗಲ್ಲ ಅವಕ್ಕೆ ಹೆಂಗೆ ಮಾತಾಡ್ತಿರ್ತಾರೆ.
ಸೊ ಗೈಸ್, ಆಮ್ಡಿ ತಾಮ್ಡಿ ಚಮಕ್ತೇವನ.
ಲಗ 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 ಲಗ.
ಈ ವಿಡಿಯೋ ಎಲ್ಲಿಗೆ ಮುಗೀತು. ನಮ್ಮಿಬ್ರು ಗೆಳೆಯರು ಇವರು ಒಂದಾಗ್ಬಿಟ್ಟಾರ. ಅವ್ರಿಬ್ರು ಏನು ಹೇಳ್ತಾರ ನೋಡ್ರಿ ನಮ್ಮ ಬಗ್ಗೆ, ಏನೋ ನಮ್ಮ ವ್ಲಾಗ್ಸ್ ಬಗ್ಗೆ.
ಯಾರೇ ಆಗ್ಲಿ, ಸುಮ್ನೆ ಜಗಳ ಆಡ್ಬೇಡ್ರಿ, ಚಿಕ್ಕ ವಿಷಯನ ದೊಡ್ಡದ್ ಮಾಡ್ಕೋಬೇಡ್ರಿ.
Natikarvlogs ಇರೋದೊಂದ್ ಜೀವನ.
ಒಂದ್ ಸೆಮ್ಮು.
ಇರೋದೊಂದ್ ಜೀವನ, ಖುಷಿಯಾಗಿರಿ.
ನಾನ್ ಮಾತಾಡ್ಬಿಟ್ಟವ್ನೆ.
ಏನಿಲ್ಲ ಲೈಫಲ್ಲಿ ಏನು ತಗೊಂಡು ಹೋಗಿಲ್ಲ.
ಕಷ್ಟ ಆಗಿತ್ತು ಅಂದ್ರೆ ನಿಜ.
ಅದೆಲ್ಲ ಕಷ್ಟ ಇರೋದೇ.
ನಿಂಗೇನ್ ಅನ್ಸಿತ್ತು ಸದಾ?
ಆ ರಾಮನ್ಗೆ ಆಂಜನೇಯ ಎಷ್ಟು ಆಪ್ತನೋ
ಏ, ಅಷ್ಟು ದೊಡ್ಡ ಟಾಪ್.
ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಹಂಗೆ ಇವ್ನು ನಮ್ಗೆ ಏನೇ ಕಷ್ಟ ಬಂದ್ರು ಥರ್ಡ್ ಸೆಮ್ ಇಂದ ಜೊತೆಲಿ.
ಬೇಡ. ಟಾಪ್ ಲೆವೆಲ್ ಬಿಲ್ಡಪ್ ಬೇಡ, ನಾವು ಇದೀವಿ.
ಥರ್ಡ್ ಸೆಮ್ ಇಂದ ಜೊತೆಗಿದ್ದ, ಆರನೇ ಸೆಮ್ ಅಲ್ಲಿ ಬಿಟ್ಬಿಟ್ಟ. ಅಂದ್ರೆ ಏನೋ ಮನಸ್ತಾಪ ಅಂತ ಬಿಟ್ಬಿಟ್ಟ. ಒಂದ್ ಸೆಮ್ ಮಾತಾಡಿಲ್ರಿ ಏಳನೇ ಸೆಮ್ ವರ್ಗು. ಇನ್ನೊಂದ್ ಏಳನೇ ಸೆಮ್ ಮುಗ್ಯಾಕ್ ಬಂತು. ಸೊ ಇವಾಗ ಒಂದಾಗ್ಬಿಟ್ಟಾರ ಇಬ್ರು ಸೇರಿ. ನಮ್ ಬ್ಲಾಗ್ಸ್ ಬಗ್ಗೆ ಏನಾರು ಹೇಳ್ತೀರಪ್ಪ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ.
ಏನಿಲ್ಲ,
ಸೊ ಇಬ್ರು ಸಾಂಗ್ ಹಾಡೋಣ ನೀನು.
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಎರಡು ಜೀವ ಪ್ರೇಮವಾಗಿ ಬರ್ತ್ಬಿಟ್ಟೈತಿ.
ನಿನ್ನ ಹೃದಯ ಮಂದಿರದೊಳಗ ನಾ ರಾಜ ನೀರಾಣಿ. ಬಾಯ್ ಗೈಸ್, Natikarvlogs ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ನಮ್ಮಿಬ್ರು ಗೆಳೆಯರು ಏನ್ ಹೇಳ್ತಾರೆ?
ಏನೋ ಚಿಕ್ಕ ಲಾಗರ್ಸ್ನ ಬೆಳೆಸಿ, ಹಾರೈಸಿ, ಹರಸಿ. ನಿಮ್ ಕೈಲಿ ಇದೆ. ನೀವು ಹರಸಿದ್ರೆ ನಾವು ಬೆಳಿತೀವಿ.
ಇರೋ ಸೋಮ ಅವ್ರಿ, ನಮ್ಮಿಬ್ರು ಗೆಳೆಯರು ಏನಾರು ಹೇಳಿ.
Bye guys.
ನಮ್ ಸದಾ ಏನಾರು ಹೇಳು, ಸಬ್ಸ್ಕ್ರೈಬ್ ಮಾಡಿ, ಸಲ ಸಿಲಿಂಡರ್ ಸರ್ಪ್ರೈಸು ಆ ಥರ.
Do subscribe.
Please channel subscribe.